ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಲಾಸ್ಟ್ ಬುಧವಾರದ ವ್ಲಾಗ್ ನೋಡ್ರಿ. ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ಎದ್ದು ಮನೆ ಕಸ ಎಲ್ಲ ಹೊಡೆದು, ಮನೆಯೆಲ್ಲ ಒರೆಸ್ಕೊಂಡು, ತಲೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಕತ್ತೀನಿ. ಇವತ್ತು ಏನದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಪೂಜೆ ಮಾಡಕತ್ತಿಲ್ಲ. ಯಾಕಂದ್ರೆ ನಾಳೆ ಥರ್ಸ್ಡೇ ಅಲ್ಲ, ನಾಳೆಯಿಂದ ನಾನು ರಾಘವೇಂದ್ರ ಸ್ವಾಮಿದು ವ್ರತ ಮಾಡ್ಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ನಾಳೆ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿರಾತಂತೇಳಿ ಇವಾಗ ಹಂಗೆ ಹೂವು ಅಷ್ಟು ತೆಗೆದು ಹೂ ಹಾಕಿ, ದೀಪ ಹಚ್ಚಿ, ಕರ್ಪೂರ ಆಮೇಲೆ ಧೂಪ ಎಲ್ಲ ಬೆಳಗಿ ಪೂಜೆನ ಮಾಡಕತ್ತೀನಿ ನೋಡ್ರಿ. ತಿರ್ಗ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕುಂದ್ರ ಕೆಳಗ. ಈ ಕಡೆ ಅವಳೆ ಮುಂದೆ ತೋರಿಸು, ಮುಂದೆ. ಚೆನ್ನಾಗಾಗಿತ್ತಲ್ಲ? ಸಂಜೆಗೆ ತಿನ್ನೋದು. ಇಲ್ಲೇ ಆಡ್ತಾರೆ, ಮೇಲೆ ಹೋಗ್ತಾರೆ. ಹ್ಞೂ ನಾನು ವಿಡಿಯೋ ಎಡಿಟ್ ಮಾಡಬೇಕು, ಅಡುಗೆ ಮಾಡಬೇಕು. ಹ್ಞೂ, ಆಯ್ತು. ಬಗ್ಗೆದು ನೋಡ್ಬೇಡ್ರೆ. ಏಯ್, ಸರಿಗತ್ತೋ ಸಾನ್ವಿ, ಸಾನು. Hi friends, good morning. ಇವಾಗ ಅರ್ಧಂಬರ್ಧ ಕೆಲಸ ಮುಗ್ದತ್ ನೋಡ್ರಿ. ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಸಾನ್ವಿ ರೆಡಿಯಾಗಿ ಮೇಲ್ಗಡೆ ಆಟ ಆಡೋಕೆ ಹೋದ್ಲಕ್ಕಿ. ಇನ್ನು ನಾನು ಅಡುಗೆ ಮಾಡ್ಬೇಕು ನೋಡ್ರಿ. ನನ್ಗೆ ಇವತ್ತು ಸ್ವಲ್ಪ ಯಾಕೋ ಹೊಟ್ಟೆ ನೋವು ಬಂದತಿ, ಹಾಗಾಗಿ ಮಾತ್ರೆ ತರಿಸಿದ್ದೀನಿ, ತೊಗೋಬೇಕೀಗ.
ಬಟ್ಟೆ ಸರ್ದತ್ ನೋಡ್ರಿ ನನಗೆ. ಬಟ್ಟೆ ಸರ್ದತ್ತಂದ್ರೆ ಎಷ್ಟು ಜನಕ್ಕೆ ಗೊತ್ತಾಕತ್ತೋ ಗೊತ್ತಿಲ್ಲ. ನನಗೂ ಇದು ಫಸ್ಟ್ ಟೈಮ ಹಿಂಗಾಗಿರೋದು. ಬಟ್ಟೆ ಸರದ್ರಷ್ಟ ಹೊಟ್ಟೆ ಕಡಿತತಿ ಫುಲ್ಲ. ಅದಕ್ಕೆ ಇವಾಗ ಮಾತ್ರೆ ತರಿಸಿದ್ದೀನಿ ನೋಡ್ರಿ. ಬಟ್ಟೆ ಗುಳಿಗೆ ತರಿಸೇನಿ. ಬಟ್ಟೆ ಅಂದ್ರೆ ಇಲ್ಲಿ ನಮ್ಮ ಸೈಡ್ ಆದ್ರೆ ಬಟ್ಟೆ ತಿಕ್ಕವ್ರು ಇರ್ತಾರೋ, ಇಲ್ಲಿ ಯಾರು ಸಿಗಂಗಿಲ್ಲಲ್ಲ, ಹಾಗಾಗಿ ಒಂದು ಮಾತ್ರೆ ತೊಗೋತೀನಿ. ಬಟ್ಟೆ ಯಾಕೆ ಸರಿತತಂದ್ರೆ ನಾವು ಖಾಲಿ ಹೊಟ್ಟೆ ಒಳಗೆ ಏನಾರು ಭಾರ ಎತ್ತಿರಷ್ಟ ಬಟ್ಟೆ ಸರಿತತಿ. ನಾನು ಒಂದು ಬಕೆಟ್ ಎತ್ತಿದ್ದೆ ನಿನ್ನೆ, ಎದ್ಕೊಳ್ಳಿ ಒಂದು ದೊಡ್ಡ ಬಕೆಟಲ್ಲಿ ನೀರು ತುಂಬಿಸ್ಕೊಂಡು ಬಾಗ್ಲ ಎಲ್ಲ ತೊಳೆದ್ನಿ, ಹಾಗಾಗಿ ಬಟ್ಟೆ ಸರ್ದತ್ತಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ಆದರೂ ನಾನು ಒಂದು ಮಾತ್ರೆ ತೊಗೊಂಡ್ರಾಯ್ತು ಅಂತೇಳಿ. ನಿನ್ನೆ ಅಂತೂ ಇಡೀ ದಿವಸ ಬರೀ ತಲೆನೋವು ಇತ್ತು ನೋಡಿರಿ. ಇದು ಚೇಂಜ್ ಮಾಡಿಸ್ಬೇಕು ನನ್ನ ಕನ್ನಡಕ, ಲೂಸ್ ಆಗೈತಿ ಇದು ನೋಡಿರಿ, ಎಷ್ಟು ಲೂಸ್. ಹಿಂಗೆ ಕೆಲಸ ಮಾಡಕತ್ತಾರ ಸಾಕು, ಹಿಂಗೆ ಮುಂದೆ ಬಂದ್ಬಿಡ್ತೈತಿ. ಮತ್ತು ಇದು ಗ್ಲಾಸನ್ನು ಎಲ್ಲ ಫ್ರೇಮನ್ನು ಎಲ್ಲನೂ ಚೇಂಜ್ ಮಾಡಿಸ್ಬೇಕು, ಟೆಸ್ಟ್ ಮಾಡಿಸ್ಬೇಕು ಕಣ್ಣು. ಟೆಸ್ಟ್ ಮಾಡಿಸಿ ಆಮೇಲೆ ಹೊಸದು ತೊಗೋಬೇಕು. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ತೊಗೊಳ್ತೇನಂತ. ಹಾಗಾಗಿ ಪದೇ ಪದೇ ತಲೆನೋವು ಬರತೈತಿ. ನಿನ್ನೆ ಅದಕ್ಕೂ ನೋಡಿರಿ ಮಾತ್ರೆ ತಂದಿದ್ರು ನಮ್ಮ ಮನೆಯವರು ನೋಡಿರಿ. ಒಂದು ರಾತ್ರಿ ಇದೊಂದು, ಆಮೇಲೆ ಇದೊಂದು, ಎರಡು ಒಂದೊಂದು ಮಾತ್ರೆ ತೊಗೊಂಡಾಗ ತಲೆನೋವು ಕಡಿಮೆ ಆಗೈತೆ ನನಗೆ. ಅಲ್ಲಿವರೆಗೂ ಕಡಿಮೆ ಆಗಲಿಲ್ಲ. ಹಂಗೆ ತಲೆನೋವು ಕಡಿಮೆ ಆಗೈತೆ ಬಾ ಅಂತೇಳಿ ಅನ್ಕೊಡ್ಕ ಇವತ್ತು ನಿನ್ನೆನೋ ಸ್ವಲ್ಪ ಹೊಟ್ಟೆ ನೋವು ಇತ್ತು, ಆದ್ರೆ ಅಷ್ಟು ಇರಲಿಲ್ಲ. ಇವತ್ತಂತೂ ಭಾಳ ಜಾಸ್ತಿ ಆಗೈತಿ. ಇನ್ನು ಮತ್ತು ಕೆಲಸ ಎಲ್ಲ ಏನೂ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಮತ್ತು ಮಾತ್ರೆ ತರಿಸ್ಕೊಂಡೇನಿ. ಈಗ ಮಾತ್ರೆ ತೊಗೊಂಡು ಕೆಲಸ ಮಾಡಬೇಕು. ನಿನ್ನಿವ ಬಟ್ಟೆ ಎಲ್ಲ ಒಗೆದು ಹಿತ್ಲ ಹಾಕೇನಿ ನೋಡಿರಿ, ಅವನ್ನೆಲ್ಲ ತೆಗೆದಿಟ್ಕೋಬೇಕು. ಮತ್ತು ಅಲ್ಲಿ ನೋಡಿರಿ ಬ್ಯಾಗ್ ಕಾಣಿಸತ್ತದ, ಅದ್ರೊಳಗೆ ಬರೀ ವೈಟ್ ಬಟ್ಟೆಗಳದಾವು, ಮೊನ್ನೆ ದೇವ್ರಿಗೆ ತೊಗೊಂಡು ಹೋಗಿದ್ದು. ಅವನ್ನೆಲ್ಲನೂ ಒಂದು ಲೋಡ ವಾಶ್ಗೆ ಹಾಕಿ ಅದು ಫುಲ್ ಮಳೆ ಒಳಗೆಲ್ಲ ಫುಲ್ ರಾಡಾಗಿಬಿಟ್ಟೈತಿ ಬ್ಯಾಗ್, ಅದನ್ನೆಲ್ಲನೂ ಒರೆಸಿ ತೆಗೆದಿಡಬೇಕು. ಇವತ್ತಿನ ಅಡ್ಗೆ ಮಾಡ್ಬೇಕು ನೋಡಿರಿ. ಅಡ್ಗೆ ಕೆಲಸ ಏನಿಲ್ಲ, ಸ್ನಾನ ಪೂಜೆ ಎಲ್ಲ ಆಗೈತಿ, ಆದರೆ ಅಡ್ಗೆ ಒಂದು ಮಾಡಬೇಕು. ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ತೀನಿ, ರೊಟ್ಟಿ ಮಾಡೋಂಗಿಲ್ಲ, ಯಾಕಂದ್ರೆ ರೊಟ್ಟಿ ಹಿಟ್ಟು ಜಿಗುಟೆಲ್ಲ ಆರ್ಬಿಟ್ಟತಿ, ರೊಟ್ಟಿ ಸರಿಗೆ ಬರವಾತು. ಹಾಗಾಗಿ ರೊಟ್ಟಿ ಮಾಡೋಲ್ಲ, ಚಪಾತಿ ಮಾಡ್ತೀನಿ. ಈ ತಿಂಗಳಂತೂ <clears throat> ಸಿಕ್ಕಾಪಟ್ಟೆ ಮಾತ್ರೆ ತೊಗೊಂಡೇನಿ ನೋಡ್ರಿ ನಾನು. ಯಾವಾಗಲೂ ಇಷ್ಟು ಮಾತ್ರೆಗಳು ತೊಗೊಂಡೇ ಇರಲಿಲ್ಲ, ಆದರೆ ಈ ಸರಿ ಸರ್ಜರಿ ಆದಮೇಲಂತೂ ಅಲ್ಲಿ ಡಾಕ್ಟರ್ ಕೊಟ್ಟಿದ್ದನ್ನು ತೊಗೊಳ್ಳೇಬೇಕು. ಆವಾಗನೂ ಒಂದಷ್ಟು ಮಾತ್ರೆ ತೊಗೊಂಡು, ಒಂದು 10-15 ಇಂಜೆಕ್ಷನು. ಆಮೇಲೆ ಹಂಗೆ ಬಂದಾಗಿಂದ ತಲೆನೋವಂತೂ ಅವಾಗವಾಗ ಐತೆ ಐತಿ. ನನಗಂತೂ ಮೈಗ್ರೇನ, ಹಂಗಾಗಿ ಯಾವಾಗವಾಗ ತಿಂಗ್ಳದಾಗಂತೂ ಒಂದು 5-6 ಸರಿ ಅಂತೂ ತಲೆನೋವು ಬಂದ ಬಿಡ್ತೈತಿ. ಅದರದ್ದು ಮಾತ್ರೆ, ಇವತ್ತು ಹೊಟ್ಟೆ ನೋವಿನ ಮಾತ್ರೆ, ಎಷ್ಟು ಮಾತ್ರೆ ತೊಗೊಳಕತ್ತೀನಿ. ಇದೆಲ್ಲ ನಾನು ಅವಾಯ್ಡ್ ಮಾಡಬೇಕು. ಯಾವಾಗಲೂ ಅಷ್ಟೇ ಇಷ್ಟು ಮಾತ್ರೆ ತೊಗೊಂಡೇ ಇಲ್ಲ ನಾನು. ಎಂಥದ್ದು ತಲೆನೋವು ಬರಲಿ, ಜ್ವರ ಬರಲಿ, ಏನೇ ಬಂದರೂ ನಾನು ಮಾತ್ರೆ ತೊಗೊಳ್ಳೋದಿಲ್ಲ. ಆದಷ್ಟು ವಿಕ್ಸ್ ಅದು ಹಚ್ಕೊಂಡು ಕಡಿಮೆ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಆದ್ರೆ ಆಗವಾತಪ್ಪ ಭಾಳ ಕೆಟ್ಟ ತಲೆನೋವು ಬಂದೈತೆ ಅನ್ನುವಾಗ ಮಾತ್ರ ನಾನು ಡಾರ್ಟ್ ಮಾತ್ರೆ ತೊಗೊಂಡಿರ್ತೀನಿ. ನಿನ್ನೆ ಡಾರ್ಟ್ ಬದಲಿ ನಮ್ಮ ಮನೆಯವ್ರು ಬೇರೆ ತಂದು ಕೊಟ್ಟಿದ್ರು ಅಷ್ಟೇ, ನೋಡೋಣ ಬೇರೆ ತರ್ತಾನೆ ಅಂಥೇಳಿ. ಹಂಗೆ ವಿಕ್ಸನ್ನು ನೋಡ್ರಿ, ಇಲ್ಲ ವಿಕ್ಸು ಹಂಗೆ ಪದೇ ಪದೇ ರಾತ್ರೆಲ್ಲ ಹಚ್ಕೊಂಡೇನಿ. ಸ್ವಲ್ಪ ಇವಾಗ ಕಡಿಮೆ ಆಗೈತಿ.
ಬರ್ರಿ ಇವಾಗ ಹಂಗೆ ಕೆಲಸ ಎಲ್ಲನೂ ಶುರು ಮಾಡ್ತೀನಿ. ಸಾನ್ವಿಗೆ ತಲೆ ಎಲ್ಲ ಬಾಚಿ ಕಳಿಸಿ ನೋಡ್ರಿ, ಇನ್ನೂ ಎಲ್ಲದ ಆಟ ಸಾಮಾನೆಲ್ಲ ಇಟ್ಟು ಹೋಗ್ಯಾಳು. ಬೆಳಗ್ಗೆನ ಬೇಗ ಎದ್ದು ಎಲ್ಲ ಕೆಲಸ ಮಾಡಿಬಿಟ್ಟಿರ್ತಾನೆ. ಈಗ ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಪೂಜೆ ನೋಡ್ರಿ, ಇಲ್ಲಿ ಪೂಜೆನೇ ಎಲ್ಲ ಮುಗ್ದೈತಿ. ನಾಳೆ ಗುರುವಾರ ಎಲ್ಲನೂ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನಾನು ಪೂಜೆ ಮಾಡಬೇಕು. ಇಷ್ಟು ದಿವಸ ಶುಕ್ರವಾರ ನಾನು ಕ್ಲೀನ್ ಮಾಡಿ ಪೂಜೆ ಮಾಡ್ಕೊತಿದ್ದೆ. ಆದರೆ ಇವಾಗ ಮೊನ್ನೆ ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಗುರುವಾರ ಮಾಡ್ಬೇಕಿನ್ಮೇಲೆ ಮತ್ತು ಗುರುವಾರ ಉಪವಾಸ ಮಾಡ್ಬೇಕಂತ ಅಂದ್ಕೊಂಡೀನಿ. ಗುರುವಾರ ಉಪವಾಸ ಮಾಡಿ ಬೆಳಗ್ಗೆ 6 ಗಂಟೆ ಒಳಗನ ಪೂಜೆ ಮಾಡ್ಬೇಕು ನೋಡ್ರಿ. ಯಾಕಂತಂದ್ರೆ ಬ್ರಾಹ್ಮಿ ಮುಹೂರ್ತದೊಳಗನ ರಾಯರ ಪೂಜೆ ಮಾಡ್ರೆ ಭಾಳ ಒಳ್ಳೇದಂತ. ಹಾಗಾಗಿ ಬೆಳಗ್ಗೆ ಬೇಗನೆ ಏಳಬೇಕು. ಒಂದು 3:30 4 ಗಂಟೆಗೆ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಬೇಕು. ಇನ್ಮೇಲೆ ಪ್ರತಿ ಗುರುವಾರ ಮಿಸ್ ಮಾಡ್ದಂಗೆ ನಾನು ಪೂಜೆನ ಮಾಡ್ಬೇಕಂತ ಅಂದ್ಕೊಂಡೇನಿ. ಇವಾಗ ಮುಂಚೆಯಿಂದನೂ ನಾನು ಅಂದ್ಕೊಳ್ತಿದ್ನಿ, ನಮ್ಮ ಮನ್ಯಾಗಿನ ಮೇಲಿಂದ ರಾಯರ ಪೂಜೆ ಮಾಡೋಣ ಮಾಡೋಣ ಅಂತೇಳಿ. ಆದ್ರೆ ಫೋಟೋ ಇರಲಿಲ್ಲ. ಫೋಟೋ ಇಲ್ಲೇ ತೊಗೊಂಬರ್ಬೇಕಂತಂದ್ರೆ ನನಗೆ ಅದು ಇಷ್ಟ ಇರಲಿಲ್ಲ. ನಾನು ಅಲ್ಲೇ ಮಂತ್ರಾಲಯಕ್ಕೆ ಹೋದಾಗನ ಫೋಟೋ ಮತ್ತು ಬೃಂದಾವನ ತೊಗೊಂಡು ಬರಬೇಕು ಅಂಥೇಳಿ ಅಂದ್ಕೊಂಡಿದ್ನಿ. ಹಾಗಾಗಿ ಇಷ್ಟು ದಿವಸ ನೋಡ್ರಿ ವೆಯ್ಟ್ ಮಾಡಿ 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 ಇವಾಗ ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ತೊಗೊಂಡು ಬನ್ನಿ. ನಾವೊಂದು 2 ವರ್ಷದಿಂದ ಅಂದ್ಕೊಳಕತ್ತಿದ್ವು ಅನಿಸ್ತತಿ ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕಂತೇಳಿ, ಅದು ಆಗೇ ಇರಲಿಲ್ಲ. ಇವಾಗ ಟೈಮ್ ಕೂಡಿ ಬಂತು ನೋಡ್ರಿ, ಪಟ್ ಅಂತೇಳಿ ಹೋಗಿ ಅಲ್ಲೇ ನಾನು ತೊಗೊಂಡು ಬಂದೀವಿ. ಇಲ್ಲೇ ಸುಮಾರು ಅಂಗಡಿಗಳಿಗೆ ಹೋದಾಗ ನಾನು ರಾಯರ ಫೋಟೋ ಎಲ್ಲ ತೆಗೆಸಿ ನೋಡಿ ಬಿಟ್ಟು ಬಂದಿದ್ನಿ, ಬೇಡ ಅಲ್ಲಿಂದನೇ ತರಬೇಕಂತೇಳಿ. ಹಾಗಾಗಿ ಇವಾಗ ನನಗೆ ಬೇಕಾಗಿರೋಂಥ ಫೋಟೋನೂ ಸಿಕ್ತು ಮತ್ತು ಬೃಂದಾವನನೂ ಸಿಕ್ತು. ಎಲ್ಲನೂ ತೊಗೊಂಡು ಬಂದು ಪೂಜೆ ಮಾಡೇನಿ ಆಲ್ರೆಡಿ ಮೊನ್ನೆ ಮಂಡೆ ಪೂಜೆ ಮಾಡೆಲ್ಲ ಕ್ಲೀನ್ ಮಾಡಿ ಇಟ್ಟನಿ. ಆದರೆ ಇನ್ಮೇಲೆ ಗುರುವಾರಕ್ಕೊಂದ್ಸರಿ ಬ್ರಾಹ್ಮಿ ಮುಹೂರ್ತದೊಳಗೆ ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕು. ನಾವು ಅಲ್ಲೇ ಹೋಗಿದ್ವಲ್ಲ ಮಂತ್ರಾಲಯಕ್ಕೆ, ಅಲ್ಲಿ ಒಂದು ದೇವರ ಹತ್ರ ನಾವು ಕಾಯಿ ಕಟ್ಟಿ ಬಂದೀವಿ. ಕಟ್ಟೋದಂದ್ರೆ ಒಂದು ಬೇಡ್ಕೊಂಡು ಅಲ್ಲಿ ಕಾಯಿ ಇಟ್ಟು ಬರೋದು ನಾವು ದೇವರಿಗೆ. ನಾನು ಒಂದು ಹರಕೆ ಕಟ್ಕೊಂಡು ಕಾಯಿ ಇಟ್ಟು ಬಂದೇನಲ್ಲೇ. ಅದು ಮುಂದೆ ನೆರವೇರಿದ ಮೇಲೆ ನಾನು ಹೇಳ್ತೀನಿ. ಮತ್ತು ನಾನು ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ಮಂತ್ರಾಲಯಕ್ಕೆ ಹೋದಾಗ, ಅಲ್ಲಿ ನಾನು ಆ ದೇವಸ್ಥಾನ ಎಲ್ಲ ತೋರಿಸಿದ್ದೀನಿ. ನೆಕ್ಸ್ಟ್ ಯಾರಾದರೂ ಮಂತ್ರಾಲಯಕ್ಕೆ ಹೋದ್ರೆ ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ಏನಾದರೂ ಹಣಕಾಸಿನ ಸಮಸ್ಯೆ ಇರೋರು, ಕೋರ್ಟು ಕಚೇರಿ ಸಮಸ್ಯೆ ಇರೋರು, ಏನೇ ಸಮಸ್ಯೆ ಇದ್ರೂ ಅಷ್ಟೇ ಅಲ್ಲಿ ನಾವು ಬೇಡ್ಕೊಂಡು ಕಾಯಿನ ಕಟ್ಟಿ ಬರಬೇಕು. ನಾನು ಒಂದು ಅಂದ್ಕೊಂಡು ಕಾಯಿ ಕಟ್ಟಿ ಬಂದೇನಿ. ಅದು ನಾನೇನು ಬೇಡ್ಕೊಂಡಿಲ್ಲ, ಅದು ನನ್ನ ಹರಕೆ ತೀರಿದ ಮೇಲೆ ನಾವು ಮತ್ತೆ ಹೊಳ್ಳಿ ವಾಪಸ್ ಅಲ್ಲಿ ಹೋಗಬೇಕು. ನಾನು ಅದು ಹರಕೆ ತೀರಿದ ಮೇಲೆ ನಾನು ಏನು ಬೇಡ್ಕೊಂಡಿದ್ನಿ ಅನ್ನೋದನ್ನು ಹೇಳ್ತೇನೆ. ಹಾಗಾಗಿ ಇವಾಗ ಇನ್ಮೇಲೆ ನೋಡ್ರಿ ಗುರುವಾರಕ್ಕೊಂದ್ಸರಿ ಮಿಸ್ ಮಾಡ್ದಂಗೆ ಮನ್ಯಾಗ ಬ್ರಾಹ್ಮಿ ಮುಹೂರ್ತದೊಳಗೆ ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕು. ಮತ್ತು ಉಪವಾಸ ಅವ್ರೇನು ಮಾಡಿರಿ ಅಂತ ಹೇಳಿಲ್ಲ, ಆದ್ರೆ ನಾನು ಉಪವಾಸ ಮಾಡ್ಬೇಕಂತ ಅಂದ್ಕೊಂಡೀನಿ.
ಒಂದು ಮಂತ್ರನೂ ಕೊಟ್ಟಾರ ಅವ್ರು ನಮ್ಗೆ ಹೇಳಕ್ಕೆ. ಅದನ್ನು 21 ಸರಿ ಹೇಳಬೇಕು. ಇಲ್ಲಪ್ಪ ನಮಗೆ ಟೈಮ್ ಅದು ಐತಿ ನಾವು ಹೇಳ್ತೀವಿ ಅಂತ 108 ಸರಿ ಹೇಳಿರಂತೂ ಭಾಳ ಒಳ್ಳೇದು ಅಂತ ಹೇಳಿದರು. ಆದ್ರೆ ನಾವು ಇವಾಗ ಸದ್ಯಕ್ಕೆ 21 ಸರಿ ಅಷ್ಟೇ ಹೇಳಿದ್ದೇವೆ ಈಗ 2 ದಿವಸ. ಇನ್ನು ಗುರುವಾರಕ್ಕೆ ಒಂದು ಸರಿ, ಒಂದು ಸರಿ ಅಂದರೆ ವಾರಕ್ಕೆ ಒಂದು ಸರಿನಾದರೂ 108 ಸರಿ ಹೇಳಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ನಾನು ಹೆಂಗೆ ಹೆಂಗೆ ಪೂಜೆ ಮಾಡ್ತೀನಿ ಏನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ ವಿಡಿಯೋದೊಳಗೆ. ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂದ್ರೆ ಹೋಗಿ ಬರ್ರಿ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಸಮಾಧಾನ ಆಗ್ತತಿ. ಮತ್ತು ರಾಯರ ಪೂಜೆ ಮಾಡ್ಬೇಕನ್ನೋರು ಅಷ್ಟೇ ಮನೆ ಒಳಗೆ ಮಾಡಿರಿ. ನಾನು ನನಗೆಷ್ಟು ತಿಳಿದಷ್ಟು ನಾನು ಪೂಜೆನ ಮಾಡ್ತೀನಿ ಇನ್ಮೇಲೆ. ಮತ್ತು ಏನಾದರೂ ಹರಕೆ ಕಟ್ಕೋಬೇಕು ಅನ್ನೋರು ಅಲ್ಲಿ ಹೋಗಿ ಕಾಯಿನ ಕಟ್ಟಿ ಬರ್ರಿ. ನಾನು ಕಟ್ಟಿ ಬಂದೀನಿ. ಅದು ರಿಸಲ್ಟ್ ಬಂದಮೇಲೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ ನಿಮ್ಗೆ. ನೋಡೋಣಂತ ಎಷ್ಟು ದಿವಸ ತೊಗೊಳ್ತತೋ ಏನೋ ಗೊತ್ತಿಲ್ಲ ರಿಸಲ್ಟ್ ಬರೋಕೆ. ಬಂದಮೇಲೆ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಂತ. ಬರ್ರಿ, ಇವತ್ತಿನ ವಿಡಿಯೋ ಹೆಂಗೆ ಹೋಗ್ತತಿ ಗೊತ್ತಿಲ್ಲ. ಸಂಜೆವರೆಗೂ ಆದಷ್ಟು ವಿಡಿಯೋನ ನಾನು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಂತ. ವಿಡಿಯೋನ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಬರ್ರಿ ಇವಾಗ ಈ ವಿಡಿಯೋನ ಹಿಂಗೆ ಶುರು ಮಾಡೋಣಂತ.
ಮಧ್ಯಾಹ್ನ ಅಡುಗೆ ಕೆಲಸನ ಶುರು ಮಾಡ್ಕೊಂಡೇನಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡಕತ್ತಿದ್ನಿ. ಹಾಗಾಗಿ ತೊಂಡೆಕಾಯಿ ಎಲ್ಲನೂ ಕಟ್ ಮಾಡಿ ನೀರೊಳಗೆ ಸ್ವಲ್ಪ ಎಲ್ಲ ತೊಳ್ಕೊಂಡು ಇವಾಗ ಬೇಯಿಸಾಕಿಡತ್ತೇನೆ ನೋಡಿರಿ. ಅದಕ್ಕೆ ಒಂಚೂರು ಅರಿಶಿನ ಪುಡಿ, ಆಮೇಲೆ ಒಂಚೂರು ಉಪ್ಪು ಹಾಕಿ ನಾನು ಒಂದೇ ಒಂದು ವಿಷಲ್ನ ಕೂಗಿಸ್ಕೊತೀನಿ. ಚಪಾತಿ ಮಾಡೋಕೆ ಹಿಟ್ಟನ್ನು ಆಲ್ರೆಡಿ ನಾನು ನಾದಿ ಇಟ್ಟನಿ. ಮತ್ತು ಅನ್ನ ಮತ್ತು ಸಾಂಬಾರನ್ನು ಮಾಡಿದ್ದೀನಿ. ಇವಾಗ ಪಲ್ಯ ಒಂದು ಮಾಡಕತ್ತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಬೇಕು, ಹಾಗಾಗಿ ಹುಣಸೆ ಹಣ್ಣನ್ನು ನೆನೆಯಾಕಿಟ್ಟು ಒಂದು ಬಾಳ್ಗಿಗೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಕಡಲೆಬೇಳೆ ಹಾಕಿ ಇವನು ಸ್ವಲ್ಪ ಫ್ರೈ ಮಾಡ್ಕೊಂಡೀನಿ. ಫ್ರೈ ಮಾಡಿ ಎತ್ತಿಟ್ಕೊಂಡು ಅದೇ ಬಾಳ್ಗಿಗೆನ ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಯೂಸ್ ಮಾಡ್ಕೊಂಡೇನ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇವನ್ನೂ ಅಷ್ಟೇ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಎತ್ತಿಟ್ಕೊಂಡು ಎರಡು ತಣ್ಣಗೆ ಆದಮೇಲೆ ನಾವು ಇದನ್ನು ಸ್ವಲ್ಪ ಇದಕ್ಕೆ ಕೊಬ್ಬರಿ ತುರಿ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈ ಪಲ್ಯಕ್ಕೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಯಾವುದನ್ನು ಯೂಸ್ ಮಾಡಕತ್ತಿಲ್ಲ, ಹಂಗೆ ಮಾಡಕತ್ತೀನಿ ನೋಡಿರಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕುವಾಗ ಒಂದು ಬೌಲಷ್ಟು ನಾನು ತೆಂಗಿನಕಾಯಿ ಹಾಕ್ಕೊಂಡೀನಿ. ಹಾಕಿದಕ್ಕೆ ನೀರು ಹಾಕ್ಲಾರ್ದಂಗೆ ನಾವು ತರ್ತರಿಯಾಗಿ ರುಬ್ಕೋಬೇಕು. ಭಾಳ ನೈಸಾಗ ಪೇಸ್ಟ್ ಮಾಡ್ಕೋಬಾರ್ದು. ತರ್ತರಿಯಾಗಿ ರುಬ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಾವೇನು ತೊಂಡೆಕಾಯಿ ಬೇಯಕ್ಕೆ ಇಟ್ಟಿದ್ವಲ್ಲ, ಅದು ಒಂದು ವಿಷಲ್ ಕೂಗಿತ್ತು. ಅವನನ್ನು ಇವಾಗೆಲ್ಲ ನೀರು ಬಸದ ಎತ್ತಿಟ್ಕೊಳಕತ್ತೀನಿ. ಒಂದೇ ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ನೀಟಾಗಿ ಬಂದುಬಿಡ್ತಾವೆ. ಜಾಸ್ತಿ ನಾವು ಕೂಗ್ಸಿದ್ದೀವಿ ಅಂತಂದ್ರೆ ಜಾಸ್ತಿ ಮೆತ್ತಗಾಗ್ಬಿಡ್ತಾವೆ ಅವು, ಪಲ್ಯ ಚಲೋ ಆಗಂಗಿಲ್ಲ. ಹಾಗಾಗಿ ಒಂದೇ ಒಂದು ವಿಷಲ್ನ ಕೂಗಿಸ್ಕೊಂಡೀನಿ. ಅದೇ ಬಾಳ್ಗಿಗೆನ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಹಾಕಿ ನಾವೇನು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀವಲ್ಲ ಆ ಪೌಡ್ರನ್ನ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಸ್ವಲ್ಪ ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಹುಣಸೆ ಹುಳಿ ಹಾಕೊಳಕತ್ತೀನಿ. ಹುಣಸೆ ಹುಳಿ ಹಾಕ್ಕೊಂಡು ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಸ್ವಲ್ಪ ನಾನು ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪನೇ ಹಾಕ್ಕೊಳಕತ್ತೀನಿ, ಯಾಕಂದ್ರೆ ನಾವು ತೊಂಡೆಕಾಯಿ ಬೇಯಿಸುವಾಗನೂ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ನಾವು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕ್ಕೊಂಡೀನಿ. ಹಾಕಿ ಚೆಂದಾಗ ಮಿಕ್ಸ್ ಮಾಡಿ ಲಾಸ್ಟಿಗೆ ಬೇಯಿಸಿಟ್ಕೊಂಡಿರುವಂಥ ತೊಂಡೆಕಾಯಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ನಾವು ಮಿಕ್ಸ್ ಮಾಡಿಕೊಂಡು ಹಂಗೆ ಡ್ರೈ ತಿಂತೇವಂತಂದ್ರೆ ಹಂಗನೂ ತಿನ್ಬೋದು. ಇಲ್ಲಪ್ಪ ಒಂದು ಸ್ವಲ್ಪ ನಮಗೆ ಗೊಜ್ಜು ರೀತಿ ಬೇಕಂದ್ರೆ ಒಂಚೂರು ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಮಾಡ್ಕೊಂಡಿವಿ ಅಂತಂದ್ರೆ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಲಾಸ್ಟಿಗೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಇದು ಚಪಾತಿ ಜೋಡಿ ರೊಟ್ಟಿ ಜೋಡಿ ಟೇಸ್ಟ್ ಚಲೋ ಇರ್ತೈತೆ ನೋಡಿರಿ. ಮಧ್ಯಾಹ್ನಕ್ಕೆ ಊಟಕ್ಕೆ ನಾನು ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡಿದ್ದೀನಿ.
ಇವಾಗ ಊಟ ಮಾಡ್ತೇನೆ ನೋಡಿರಿ. ನಮ್ಮ ಮನೆಯವರು ಊಟಕ್ಕೆ ಬರೋದಿಲ್ಲಂತೆ ಫೋನ್ ಮಾಡಿರೋ, ಹಾಗಾಗಿ ನಾನು ಊಟ ಮಾಡಾಕತ್ತೇನೆ. ಈಗ ಟೈಮ್ ಬಂದು 3 ಗಂಟೆ ಆಯಿತು. ಅವ್ರಾಗಲೇ ಮೆಸೇಜ್ ಮಾಡಿರೋ, ನಾನು ಇನ್ನೊಂದು ಸ್ವಲ್ಪ ನಿಂತು ಊಟ ಮಾಡಿರತ್ತಂತೇಳಿ ಹಂಗೆ ಟಿವಿ ನೋಡ್ಕೊಂತ ಕುಂತಿದ್ನಿ. ಇವಾಗ ಊಟ ಮಾಡತ್ತೇನೆ ನೋಡಿರಿ. ಇವತ್ತೆಲ್ಲ ಅಡುಗೆ ಮಾಡೇನಿ, ಅವರು ನಮ್ಮ ಮನೆಯವ್ರು ಬರಲಿಲ್ಲ. ಒಂದೊಂದು ದಿವಸ ಏನೂ ಮಾಡಿರೋದಿಲ್ಲ. ಅವತ್ತು ಅನ್ನ ಸಾರದಷ್ಟು ಮಾಡಿರ್ತಾನಲ್ಲ, ಅವತ್ತು ಬರ್ತಾರೋ. ಇವತ್ತು ಅನ್ನ ಸಾಂಬಾರು, ಆಮೇಲೆ ತೊಂಡೆಕಾಯಿ ಪಲ್ಯ, ಚಪಾತಿ ಎಲ್ಲ ಮಾಡೀನಿ. ಆದ್ರೆ ಅವ್ರು ಬರಲಿಲ್ಲ ನೋಡಿರಿ. ಸಾನ್ವಿಯನ್ನು ಮೇಲ್ಗಡೆನ ಉಂಡಾಳು, ಅಕ್ಕಿನ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾಳು. ನಾನು ಒಬ್ಬಾಕೆ ಇವಾಗ ಟಿವಿ ನೋಡ್ಕೊತ ಊಟ ಮಾಡಕತ್ತೀನಿ. ಬಿಸಿಲಿಗೆ ಬಿದ್ದೈತಿ, ಬಟ್ಟೆ ಎಲ್ಲ ಒಣಗಿ ಹಾಕ್ಬೇಕು ನೋಡ್ರಿ. ಈಗ ಒಣಗಿದ ಬಟ್ಟೆ ಎಲ್ಲ ತಂದಿಟ್ಟನಿ, ಅವನ್ನೆಲ್ಲ ಮಡಿಚಿ ಎತ್ತಿಟ್ಕೋಬೇಕೀಗ. ಇನ್ನು ಊಟ ಮಾಡಿ ಆ ಕೆಲಸನೆಲ್ಲ ಮಾಡ್ಕೋತಾನಂತ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮುಂದೆ ಮತ್ತೆ ಕಸ ಹೊಡೆದು ಇವಾಗ ದೇವರಿಗೆಲ್ಲ ದೀಪ ಹಚ್ಚಿದ್ದೆ ನೋಡಿರಿ. ಮತ್ತು ಸ್ವಲ್ಪ ನಾಳೆಗೆ ಪೂಜೆಗೆ ಒಂದಷ್ಟು ಐಟಮ್ಸ್ ತರಬೇಕಿತ್ತು, ಅದನ್ನು ನಾನು ಹೋಗಿ ತೊಗೊಂಡು ಬಂದೇನೆ. ಒಂದು 5:30 ಆಗಿತ್ತು ಅವಾಗ ನಾನು ಸಾನ್ವಿ ಹೋದು. ಇಲ್ಲಿ ನಮ್ಮ ಮನೆ ಹತ್ತಿರ ಎಲ್ಲೂ ಮಲ್ಲಿಗೆ ಹೂ ಸಿಗೋದಿಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಆಲ್ಮಾರ್ಟ್ ಅಂತ ಐತಿ, ಅಲ್ಲಿ ಸಿಗ್ತತಿ. ಅಲ್ಲಿವರೆಗೂ ನೋಡಿರಿ ನಾನು ಸಾನ್ವಿ ನಡ್ಕೊತ ಹೋಗಿ ತೊಗೊಂಡು ಬಂದೀವಿ. ಯಾಕಂದ್ರೆ ನಾಳೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಏನು ಬೆಳಗ್ಗೆ ಎದ್ದು ತರೋಕ್ಕಾಗಂಗಿಲ್ಲ. ಯಾಕಂದ್ರೆ 6 ಗಂಟೆ ಒಳಗೆ ಪೂಜೆ ಮುಗಿಬೇಕು. ಅದಕ್ಕಾಗಿ ಹಿಂದಿನ ದಿವಸನ ಪೂಜೆಗೆ ಏನೇನು ಬೇಕಲ್ಲ ಅವನ್ನೆಲ್ಲನೂ ನಾನು ಐಟಮ್ಸ ಹೋಗಿ ತೊಗೊಂಡು ಬಂದಿದ್ನಿ. ಗೆಜ್ಜೆ ವಸ್ತ್ರ, ಆಮೇಲೆ ತುಪ್ಪದ ದೀಪ ಹಚ್ತೀವಲ್ಲ ಅದು ಬತ್ತಿ, ಆಮೇಲೆ ಮಾಮೂಲಿ ಬತ್ತಿ, ವೀಳ್ಯದೆಲೆ. ಅಲ್ಲಿ ನಮ್ಮ ಮನೆ ಹತ್ರ ಇಲ್ಲೇ ಒಂದು ಸಣ್ಣದು ಡಿಮಾರ್ಟ್ ಐತಿ, ಅಲ್ಲಿ ಡಿಮಾರ್ಟಿಗೆ ಹೋಗಿದ್ನಿ. ಸಾನ್ವಿ ಅದು ಮಿಕ್ಕಿ ಮೌಸ್ ಪ್ಲೇಟ್ ಬೇಕು ನನಗಂತಂದ್ಲು, ಹಾಗಾಗಿ ಆಕಿಗೆ ಒಂದು ಪ್ಲೇಟ್ ತೊಗೊಂಡು. ಇವಾಗೇನು ಬುಕ್ ತೊಗೊಂಡೇನಲ್ಲ, ಈ ಬುಕ್ಕು ನಾನು ರಾಯರದು ನಾಮಲೇಖನ ಬರೆಯೋಕೆ ಶುರು ಮಾಡ್ಬೇಕಂತ ಅಂದ್ಕೊಂಡೇನಿ. ಹಾಗಾಗಿ ಇದೊಂದು ಬುಕ್ ತೊಗೊಂಡು ಬಂದೇನೆ ನೋಡಿರಿ. 200 ಪೇಜಿಂದಿದು, ಸ್ವಲ್ಪ ದೊಡ್ಡದನ್ನು ತೊಗೊಂಡು ಬಂದೇನಿ. ಯಾಕಂದ್ರೆ 1 ಲಕ್ಷ ಸರಿ ಬರಿಬೇಕು ನಾಮಲೇಖನ, ಅದಕ್ಕೋಸ್ಕರ ತೊಗೊಂಡು ಬಂದೇನೆ ನೋಡಿರಿ. ಇದೊಂದು ಹೊಸ ಬುಕ್ಕು. ಆಮೇಲೆ ಪೆನ್ನುಗಳಂತೂ ಮನೆಯೊಳಗೆ ಸಿಕ್ಕಾಪಟ್ಟೆ ಅದಾವು, ಹಾಗಾಗಿ ಪೆನ್ ತರಲಿಲ್ಲ.
ತುಪ್ಪ ತೊಗೊಂಡು ಬಂದೀನಿ ನೋಡ್ರಿ. ಏನಕ್ಕಂತಂದ್ರೆ ದೇವರಿಗೆ ತುಪ್ಪದ ದೀಪ ಹಚ್ಚಾಕ. ಮನೆ ಒಳಗೆ ತುಪ್ಪ ಐತಿ, ಆದ್ರೆ ನಾವು ಅದನ್ನು ಯೂಸ್ ಮಾಡಿದೇವಿ, ತಿಂದೇವಿ, ಅದಕ್ಕಾಗಿ ಅದನ್ನು ಎಂಜಲದ್ದು ಬೇಡ ಅಂತೇಳಿ ನಾನು ಸಪರೇಟ ಒಂದು ಪ್ಯಾಕೆಟ ತೊಗೊಂಡು ಬನ್ನಿ. ಮಲ್ಲಿಗೆ ಹೂ ತೊಗೊಂಡು ಬಂದೀನಿ. ರಾಯರಿಗೆ ಮಲ್ಲಿಗೆ ಹೂ ಅಂದ್ರೆ ಭಾಳ ಇಷ್ಟ ಅಂತ, ಮತ್ತು ತುಳಸಿ ಹಾರನೂ ಇಷ್ಟ ಅಂತ. ಆದ್ರೆ ತುಳಸಿ ಹಾರ ಇಲ್ಲಿ ಸಿಗಲಿಲ್ಲ, ಬರೀ ತುಳಸಿ ಇಲ್ಲಿ ನಮ್ಮ ಮನೆ ಹತ್ರ ಗಿಡ ಐತಿ, ಅಲ್ಲಿ ಕಿತ್ಕೊಂಡು ಬಂದು ಏರ್ಸಿರಾತಂತೇಳಿ ನಾನು ಮಲ್ಲಿಗೆ ಹೂ ತೊಗೊಂಡು. ಆಮೇಲೆ ಬಿಡಿ ಹೂವು, ರೋಸು ಮತ್ತು ಶಾವಂತಿಗೆ ಎರಡನ್ನೂ ಬಿಡಿ ಹೂ ತೊಗೊಂಡು ಬಂದೀನಿ. ಮಾಲಿ ಅವರು ಭಾಳ ತುಟ್ಟು ಹೇಳಕತ್ರು, ಅದಕ್ಕಾಗಿ ಬಿಡಿ ಹೂ ತೊಗೊಂಡು ನಾನು ಮಾಲಿ ಮಾಡಿರಾತಂತೇಳಿ ಬಿಡಿ ಹೂ ತೊಗೊಂಡು ಬನ್ನಿ. ಹಂಗೆ ಸ್ವಲ್ಪ ತರಕಾರಿ, ಹಣ್ಣು, ನೈವೇದ್ಯಕ್ಕೆ ಬಾಳೆಹಣ್ಣೆಲ್ಲ ಬೇಕಾಗಿತ್ತಲ್ಲ, ಅವನು ಎಲ್ಲ ತೊಗೊಂಡು ಬಂದಿದ್ನಿ. ಪನ್ನೀರ್ ತೊಗೊಂಡು ಬಂದೀನಿ ಸ್ವಲ್ಪ, ಅದನ್ನು ಫ್ರಿಜ್ ಒಳಗಿಟ್ಟು ಇವಾಗ ನಾನೇನು ಬಿಡಿ ಹೂ ತೊಗೊಂಡು ಬಂದಿನಲ್ಲ ಅವನ್ನೆಲ್ಲನೂ ಮಾಲಿ ಮಾಡಿ ಇವಾಗ ಇಟ್ಕೊಂಡ್ರೆ ಬೆಳಿಗ್ಗೆ ಎದ್ದು ಪೂಜೆ ಮಾಡೋಕ್ಕೆ ಸರಿ ಹೋಗ್ತತಿ ಅಂತೇಳಿ ಇವಾಗನ ಮಾಲಿ ಮಾಡಕತ್ತೀನಿ ನೋಡ್ರಿ. ಹೂವಂತೂ ಯಾವ ಸೀಸನ್ದಾಗೂ ಸಿಕ್ಕಾಪಟ್ಟೆ ರೇಟ್ ಇರತ್ತಾವ, ಕಡಿಮೆ ಅಂತೂ ಇರಂಗೇನೇ ಇಲ್ಲ. ಮತ್ತು ಹಬ್ಬದು ಬಂದು ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ರೇಟ್ ಆಕತಿ. ಇವತ್ತು ನಾನು ಎಷ್ಟು 40 ರೂಪಾಯಿಗೆ 1/4 kg ಏನೋ ಹೂವು ತೊಗೊಂಡು ಬಂದೇನೆ ನೋಡ್ರಿ. ಎರಡು ಮಿಕ್ಸ್ ಮಾಡಿ ತೊಗೊಂಡು ಬಂದಿದ್ದು ನಾನು 40 ರೂಪಾಯಿ. ಮತ್ತು ಮಾಲಿ ರೆಡಿ ಇರೋದನ್ನು ಕೇಳಿರ ಅದು 60 ರೂಪಾಯಿಗೆ ಮೊಳ ಏನೋ ಹೇಳಿರು, ಅದು ಜಾಸ್ತಿ ಬರಂಗೇನೂ ಇಲ್ಲ, ಹಾಗಾಗಿ ಬೇಡ ಅಂತೇಳಿ ನಾನು ಬಿಡಿ ಹೂವು ತೊಗೊಂಡು ಬನ್ನಿ. ಇವಾಗ ನಾನು ಮಾಲಿ ಮಾಡಕತ್ತೇನೆ ನೋಡ್ರಿ. ಮಾಲಿ ಮಾಡಿ ಎತ್ತಿಟ್ನೆ ಅಂದ್ರೆ ಬೆಳಗ್ಗೆ ಎದ್ದು ಪೂಜೆ ಮಾಡೋಕೆ ಸರಿ ಹೋಗ್ತತಿ. ಈ ರೀತಿ ಮಾಲಿ ಮಾಡಿದ್ದೀನಿ. ಮತ್ತು ಮಲ್ಲಿಗೆ ಹೂವನ್ನು ತೊಗೊಂಡು ಬಂದೇನಿ, ಅದೊಂದು ಮಾಲಿ ಇದೊಂದು ಮಾಲಿ ಆಯಿತು. ಗೆಜ್ಜೆ ವಸ್ತ್ರ ತೊಗೊಂಬಂದೇನಲ್ಲ, ಅದೊಂದು ಹಾಕಿನಿ ಅಂದ್ರೆ ಪೂಜೆಗೆ ಎಲ್ಲ ಆಗ್ತತಿ. ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಬೇಕು ನಾಳೆ. ಹಿಂದಿನ ದಿವಸನ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಕೊಳ್ಳೋ ಹಾಗಿಲ್ಲ ಈ ಪೂಜೆಗೆ. ನಾವೇನು ಗುರುವಾರ ದಿವಸ ಪೂಜೆ ಮಾಡ್ತೇವಲ್ಲ, ಅವತ್ತಿನ ದಿವಸನ ನಾವು ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು, ನಾವು ಸ್ನಾನ ಆದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಹಾಗಾಗಿ ನಾನು ಹಿಂದಿನ ದಿವಸ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಬರೀ ಹೂವದು ಅಷ್ಟೇ ಪೋಣಿಸಿ ಎತ್ತಿಟ್ಕೊಳಕತ್ತಿದ್ನಿ. ರಾತ್ರಿ ಊಟಕ್ಕೆ ಮತ್ತು ಚಪಾತಿ ಮಾಡೀನಿ ನೋಡ್ರಿ. ಮಧ್ಯಾಹ್ನದ ಹಿಟ್ಟು ಇಟ್ಟಿದ್ನಿ, ಹಾಗಾಗಿ ಮತ್ತು ಬಿಸಿ ಚಪಾತಿ ಮಾಡಿ ಇವಾಗ ಸ್ನಿಗ್ಧಾಗ ಸಾನ್ವಿಗೆ ಹಾಕ್ಕೊಟ್ಟೀನಿ. ಅವ್ರದ್ದು ಊಟ ಆದಮೇಲೆ ಇನ್ನು ನಾವು ಊಟ ಮಾಡಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.